ನೀನೊಬ್ಬ ಅಚ್ಚ ಕ್ಷತ್ರಿಯ ಅನ್ನೋದಕ್ಕೆ ಅನುಮಾನ ಬೇಡ. ಮಗು, ಹೇಳ್ತೀಯ ನಿನ್ನ ವಿಳಾಸವನ್ನ ಒಮ್ಮೆ? ಯಾರು ನೀನು, ಕುಲ ಯಾವುದು?
ಅರಿಯನೋ ಕೋಲವನಾನೋ ಎಂದು ನಿನ್ನೋ, ಅರಿಯನೋ ಕೋಲವನಾನೋ, ಅರಿಯೇನೋ ಕುಲವ, ಅರಿಯನೋ ಕೋಲವನಾನೋ, ವಾಲ್ಮೀಕಿಯ ಕರುಣದಿ ಬೆಳೆದಿಗೇನೋ, ವಾಲ್ಮೀಕಿಯ ವಾಲ್ಮೀಕಿಯ ಕರುಣದಿ ಬೆಳೆದಿಗೇನೋ, ಕರುಣದಿ ಬೆಳೆದಿಗೇನೋ. ಕರೆವರು ಲವನೆಂದೋ, ಕರೆವರು ಲವನೆಂದು, ಕರೆವರು ಲವನೆಂದು, ತುರದೊಳು ತುರದೊಳು ರಾಮನ ಕರುವವ ಮುರಿಯಲೆಂದು, ಕರೆವರು ಲವನೆಂದು, ಕರೆವರು ಲವನೆಂದು, ಕರೆವರು ಲವನೆಂದು, ತುರದೊಳು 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 ರಾಮನ ಕರುವವ ಮುರಿಯಲೆಂದು, ರಾಮನ ಕರುವವ ಮುರಿಯಲೆಂದು ಬಂದಿಗೆ ನಿಂತು, ಬಂದಿಗೆ ನಿಂತು, ಕರೆವರು ಲವನೆಂದು ತುರದೊಳ ರಾಮನ ಗರುವವ ಮುರಿಯಲೆಂದು ಬಂದಿಗೆ ನಿಂತು, ರಾಮನ ಗರುವವ ಮುರಿಯಲೆಂದು, ಗರುವವ ಮುರಿಯಲೆಂದು ಬಂದಿಗೆ ಇಂದು. ಕರೆವರು ಲವನೆಂದು ಧುರದೊಳು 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 ರಾಮನ ಗರುವವ ಮುರಿಯಲೆಂತು, ರಾಮನ ಗರುವವ ಮುರಿಯಲೆಂತು ಬಂದಿಗೆ ನಿಂದು, ಬಂದಿಗೆ ನಿಂದು, ಬಂದಿಗೆ ನಿಂದು, ಬಂದಿಗೆ ಎಂದು. ಕರೆವರು ಲವನೆಂದು ಧುರದೊಳ ರಾಮನ ಗರುವವ ಮುರಿಯಲೆಂದು, ಗರುವವ ಮುರಿಯಲೆಂದು ಬಂದಿಗೆ ನಿಂತು, ಬಂದಿಗೆ ನಿಂತು, ಬಂದಿಗೆ ಇಂದು.
ರಾಮನ. ಅಯ್ಯ
ಅರಿಯನೋ ಕುಲವನನು ವಾಲ್ಮೀಕಿಯೋ ಕರುಣದಿ ಬೆಳೆದಿಗೆನೋ.
ಅಯ್ಯ, ಪರಿಚಯವನ್ನು ಕೇಳೋದಕ್ಕೆ ಮುಂದಾಗ್ತಾ ಇದ್ದಿ.
ಓ ಹೌದು.
ರಣರಂಗದಲ್ಲಿ ಅಪರಿಚಿತರಾದವರು
ಹಾ ಹಾ
ನೀನು ಪರಿಚಯ ಹೇಳ ನೀನು.
ಪರಿಚಯ. ಹ ಏನ
ಯಾಕೆ ಕೆಲವರು ಒಂದೊಂದು ರೀತಿ ತೊಂದರೆ ಇರ್ತದೆ, ಹೌದಾ?
ಹೌದೌದು.
ಹೇಳ್ಕೊಳ್ಳೋಕೆ ಏನೂ ಇರುವುದಿಲ್ಲ.
ಆಹಾ,
ಪರಿಚಯ ಕೇಳಿದ್ರೆ ಏನು ಉತ್ತರ ಕೊಡುವಂತ ಸಮಸ್ಯೆ ಇರ್ತದೆ.
ಅಲ್ವಾ?
ನಿನ್ನಲ್ಲಿ ಉಂಟಲ್ಲ ಹೇಳ್ಕೊಳ್ಳೋಕೆ, ಹೇಳು.
ಎಷ್ಟು? ಹಾ, ಉಂಟು ಉಂಟು.
ನೀವು ಉಸಿರು ಬಿಟ್ಕೊಂಡೆ ಈಗ, ನೀವು ಉಸಿರು ಬಿಟ್ಕೊಳ್ಳಿ ಇಷ್ಟು ಮಾತಾಡ್ತೇನೆ ನಾನು.
ಇಲ್ಲ ಇಲ್ಲ, ಹೌದಾ?
ಹಾ, ಮುಂದುವರ್ಸು.
ಎಲ್ಲ ಕಡೆ ಹೀಗೆ ಮಾಡುವ ಮಾರಾಯ, ಉಪಕಾರ ಆಗ್ತದೆ. ಅಯ್ಯ, ನನ್ನ ಪರಿಚಯವನ್ನು ಕೇಳುತ್ತಾ ಕೇಳೋದಕ್ಕೆ ಮುಂದಾಗ್ತಾ ಇದ್ದಿ ಅಂತ ನಿಜವಾಗಿಯೂ ಖಂಡಿತವಾಗಿಯೂ ನಾನು ಹೇಳ್ತೇನೆ, ಹೇಳತಕ್ಕದ್ದು ಸಂಸ್ಕಾರ ಇದ್ದವರು ಅದೇ ರೀತಿ ಮಾಡ್ತಾರೆ.
ಓ ಹಾ ಹೌದು. ಹಾ ಹೇಳ್ಬೇಕು. ಹಾ ಹಾ ಹ್ಮ್
ನನ್ನ ಪರಿಚಯವನ್ನು ಪ್ರಾರಂಭಿಸಬೇಕು ಅಥವಾ ಪ್ರಪಂಚದಲ್ಲಿರುವಂತಹ ಪ್ರತಿಯೊಬ್ಬ ಜೀವಿಯು ಪರಿಚಯವನ್ನು ಪ್ರಾರಂಭಿಸಬೇಕು ಅಂತ ಆದ್ರೆ ಮೊದಲು ಕುಲದಿಂದ.
ಹ್ಮ್ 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 ಹೌದಪ್ಪ, ಕುಲ ಗೊತ್ತಿರಬೇಕು.
ನನ್ನ ವಿಚಾರದಲ್ಲಿ ಹಾಗಲ್ಲ. ತಿಳಿದವ ನಾನಲ್ಲ, ಅರಿಯನು ಕುಲವ ನಾನು.
ಆಹಾ, ಹಿರಿಯವರು ಹೇಳಲೂ ಇಲ್ಲ.
ಆಹಾ, ಹೇಳುವ ಸಂದರ್ಭ ಬರ್ಲಿಲ್ವೇನೋ ಬಹುಶಃ.
ಇಂತಹ ಕುಲ ಅನ್ನುವುದಾಗಿ ಒದಗಿ ಬರಲಿಲ್ಲ ಭವಿಷ್ಯ.
ಜೊತೆಗೆ ತನ್ನ ನನ್ನ ತಂದೆ ಇಂಥರು ಅಂತ ಹೇಳಲಿಕ್ಕೆ ಅವ್ರ ಬಗ್ಗೆ ಸರಿಯಾಗಿ ತಿಳಿದವ ನಾನಲ್ಲ.
ಜೊತೆಗೆ ಹಾ ಹಾ ಹಾಗೆ ತಂದೆ ಯಾರು ಅಂತ ಗೊತ್ತಿಲ್ಲ.
ಹೌದಪ್ಪ, ಗೊತ್ತಿಲ್ಲ ಗೊತ್ತಿಲ್ಲ.
ಅಮ್ಮ ಹಾ ಹಾ ಸರಿ.
ಅಮ್ಮ ಇದ್ದಾರೆ, ನಮ್ಮಲ್ಲಿಯೇ ಇದ್ದಾರೆ, ನಮ್ಮೊಟ್ಟಿಗೆ ಇದ್ದಾರೆ. ಆದರೆ ಇಲ್ಲಿರುವಂತಹ ಕಾಣ್ತಾ ಇದೆಯಲ್ಲ, ಇವರೆಲ್ಲ ನಮ್ಮ ಗೆಳೆಯರೇ ಇದ್ದಾರೆ.
ಹಾ ಹ್ಮ್ ಹ್ಮ್ ಓ, ನಿನ್ನ ಆತ್ಮೀಯರು.
ಹೌದಾ?
ಅವೇನೋ ಮಾಡ್ತಾ ಇದ್ನಲ್ಲ, ಏನ್ ಮಾಡ್ತಾವ?
ನನ್ನ ಇಷ್ಟ, ನಾ ಏನು ಮಾಡ್ತೀನಿ ನಿಂಗೆ ಎಂತ ಕೆಲಸ?
ಏ, ಅದರ ಆಟ ಮಾಡಬೇಡ, ಪರಿಚಯ ಬೇಕಾ ಬೇಡ?
ಹಾ ಹಾ ಸರಿ, ಹೇಳು ಹೇಳು.
ಅಯ್ಯ, ಲವಕುಮಾರ ಎಂಬಂತಹ ನಾಮದಿಂದ ನನ್ನನ್ನ ಪ್ರತಿಯೊಬ್ಬರು ಕರೀತಾ ಇದ್ದಾರೆ.
ಹಾ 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 ಹ್ಮ್ ಹಾ
ಕರೆವರು ಲವನೆಂದು. ನಿಮ್ಮ ಅವ ಆ ಕಡೆ ಹೋಗ್ನ ಮಾರಾಯ, ನಿನಗೆ ಯಾಕಪ್ಪ?
ಹೌದು, ಏನು ಸರಿ ಹೇಳು.
ಹ?
ಹಾ ಆಮೇಲೆ ಹ್ಮ್ ಹಾ ಹಾ ಹೇಳಪ್ಪ ನೀನು ಹೇಳಪ್ಪ, ನಾನು ಕೇಳುವ ಕುತೂಹಲ.
ನಿಮ್ಮ ಕುದುರೆಯನ್ನ ಕಟ್ಟುವುದಕ್ಕೆ ಒಳವಾಗಿರುವಂತಹ, ನೀ ಆ ಕಡೆ ನೋಡ್ಬೇಡ, ನಾ ಪರಿಚಯ ಹೇಳುವುದಿಲ್ಲ, ಹೇಳು, ಕೇಳಬೇಕು ಅಲ್ವಾ?
ಹೌದು ಹೌದು.
ನಿಮ್ಮ ಕುದುರೆಯನ್ನು ಕಟ್ಟುವುದಕ್ಕೆ ಕೊಳವಾಗಿರುವಂತಹ ಕಾರಣ ಇದ್ದದ್ದು ಹೌದು.
ಹಾ ಹ್ಮ್ ಹಾ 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 ಹ್ಮ್ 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 ಹಾ ಏನಂತ?
ನಿಮ್ಮ ಕುದುರೆ ನಮ್ಮ ಉಪವನವನ್ನ ಹಾಳು ಹಾಳು ಮಾಡಿತು. ಆ ಕಾರಣಕ್ಕಾಗಿ ಸಿಟ್ಟಿಗೊಳಗಾಗಿರುವಂತಹ ನಾವು ಕುದುರೆಯನ್ನ ಬಂಧಿಸಿದೆವು. ಮರುಗಳಿಗೆಯಲ್ಲಿ ಆ ಕುದುರೆಯ ಹಣೆಯ ಮೇಲಿದ್ದಂತಹ ಲೇಖನ ಅದನ್ನು ವಾಚಿಸಿದಾಗ ತಿಳಿಯಿತು, ಕುದುರೆ ನಿಮಗೆ ಸಂಬಂಧಪಟ್ಟದ್ದು, ಅಶ್ವಮೇಧದ ಕುದುರೆ.
ಹಾ ಸರಿ.
ಕಲಿಗಳು ಇದನ್ನ ಕಟ್ಟದೆ ಯುದ್ಧವನ್ನ ಮಾಡಬೇಕು, ಇಲ್ಲವೋ ಪರಾಕ್ರಮ ಇಲ್ಲದವರೋ ಕಪ್ಪ ಕಾಣಿಕೆಗಳನ್ನು ನಿನಗೆ ಕೊಟ್ಟು ಶರಣಾಗಬೇಕು.
ಹಾ ಹ್ಮ್ ಹ್ಮ್ ಹಾ ಲೇಖನದ ಮತಿತಾರ್ಥ ಸ್ಪಷ್ಟವಾಗಿ ಅರ್ಥೈಸಿಕೊಂಡಿದ್ದೀರಾ ನೀವು.
ಹೌದಾ? ಹೌದೌದು, ಖಂಡಿತವಾಗಿ.
ಸರಿ. ಹಾ ಏನು?
ಆದರೆ ಒಂದು, ಅದೇ ಲೇಖನದಲ್ಲಿ ನೀವು ಬರೆದಿದ್ದೀರಲ್ಲ, ರಾಮನೋರ್ವನೇ ವೀರ, ನಿರ್ವಹಿಸಲಾರಲ್ಪರಾರ್ಗೊಡಿದಂ ಕಟ್ಟಬೇಕಿದರಂ.
ಹಾ ಹ್ಮ್ ಹೌದು. ಹಾ ಹ್ಮ್ ಇದದ್ದು ಹೌದು.
ಹೌದಾ? ರಾಮನೋರ್ವನೇ ವೀರ.
ಹೌದು.
ಇದನ್ನು ನೋಡಿದವ, ಗ್ರಹಿಸಿದವ, ಆ ಶಬ್ದವು ಕೊಂತಾಹ್ವಾನವಾಗಿ ಮಾರ್ಪಾಡಾದದ್ದು ಹೌದು.
ಹಾ ಹಾ ಹ್ಮ್ ಹಾ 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 ಜೊತೆಗೆ
ಜೊತೆಗೆ ಯಾರಿಗೆ ನಿರ್ವಹಿಸಲಿಕ್ಕಾಗ್ತದೋ ಈ ಕುದುರೆಯನ್ನ ಕಟ್ಟಬೇಕು ಅಂತ ಉಂಟು.
ಹ್ಮ್ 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 ಹ್ಮ್
ಅಂತ ಆತ್ಮವಿಶ್ವಾಸವನ್ನ ನಾವು ಹೊಂದಿದ ದೆಸೆಯಿಂದ ಕುದುರೆಯನ್ನ ಕಟ್ಟಿದ್ದೇವೆ.
ಹ್ಮ್ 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 ಏನಂತ?
ನಿನ್ನಲ್ಲಿ ಹೇಳುವುದು ಒಂದೇ, ನಾವು ನೀವು ಮಾಡಿದ್ದು ತಪ್ಪಾಯ್ತು ಅಂತ ನಮ್ಮಲ್ಲಿ ಒಪ್ಪಿಕೊಂಡ್ರೆ ಒಳ್ಳೆ ರೀತಿ ಸಂಬಂಧ, ಇಲ್ವೋ ಮೀರಸುತ್ತಲೆಡೆಗೆ
ಹಾ ಹಾ ಇಲ್ಲ. ಹ್ಮ್
ತರಳ ಕೇಳವನನು ತರಳ ಕೇಳವನನು ಗೆಲುವಿನ ಪರಮ ವಿಕ್ರಮನು ಗೆಲುವಿನ ಪರಮ ವಿಕ್ರಮನು ಸುರರಾಜರ ಪೂರ್ವದಲ್ಲಿ ತೆರೆದರು ಪ್ರಾಣವನ್ನು ಸತ್ತವನು.
ಅರಣ ಕೇಳ ರಾಮನನ್ನು ಸುರರ ಕಿನ್ನರರ ಕಿಂಪುರುಷರ ಸಿದ್ಧರ ಸಾಧ್ಯರ ಗಂಧರ್ವರು ಮುಕ್ಕೋಟಿ ದೇವತೆಗಳೇ ಆದಿಯಾಗಿ ಸದಾಕಾಲವು ರಾಮನನ್ನ ಆರಾಧಿಸುತ್ತಾರೆ, ಅರ್ಚಿಸುತ್ತಾರೆ, ಅವನನ್ನೇ ಪೂಜಿಸುತ್ತಾರೆ.
ಏನು? ಆ ಹ್ಮ್ ಹ ಹ್ಮ್ ಕೇಳ.
ಯಾರೂ ಸಹ ಅವರಲ್ಲಿ ವಿರೋಧವನ್ನು ಕಟ್ಟಿಕೊಳ್ಳುವುದಕ್ಕೆ ಮುಂದಾಗುವುದಿಲ್ಲ.
ಓಹೋ.
ಹೀಗೆಲ್ಲ ಇರುವಾಗ ಏನು ರಾಮನ ವಾಂಛೆಯನ್ನು ಬಿಡುವುದಿಲ್ಲ.
ಹ್ಮ್.
ಏನು ಹೋರಾಟ ಕೊಡ್ತೀರೋ, ಕಪ್ಪ ಕಾಣಿಕೆಯನ್ನು ಕೊಡುವುದಿಲ್ಲವೋ, ರಾಮನೊಬ್ಬ ಪರಾಕ್ರಮಿ ಗೊತ್ತಾಯಿತು.
ಅಂತ ಪರಾಕ್ರಮಿಯು ಅಂತ ಪರಾಕ್ರಮಿಯು ಸಂಗರದಿ ಅಂತ ಮನ ವಂಚೆಯ ಸಂಗರದಿ ಅಂತ ಮನ ವಂಚೆಯ ಸಂತತದೊಳಗೆ ಸಂತತವಾಗಿ ನಿಂತರೊಳಗಿದ್ದನು ಬಾಲಕನೋ.
ನಾವೊಂದು ಹೇಳಿ ಮಾತಾಡ ಅಲ್ಲ ಮಾರ, ನಿನ್ನಲ್ಲಿ ಒಂದು ಪ್ರಶ್ನೆ ಕೇಳ್ತೇನೆ.
ಹೇಳಪ್ಪ.
ಈಗ ಹತ ಮಾಡುವವರು ಯಾರಪ್ಪ?
ಆಟ ಮಾಡುವವರು ಮಕ್ಕಳಲ್ವೇನು ಆಟ ಮಾಡುವವರು?
ಮತ್ತೆ ನೀ ಎಂತ ಹತ ಮಾಡ್ತಾ ಇದ್ದೆ?
ಆ?
ನೋಡು, ಅವನು ಕೊತ್ತಿದ್ದೇನೆ, ನಾನು ಬೀರುದಿಲ್ಲ ಹೇಳ್ತಾ ಇದ್ದೇನೆ.
ಹೌದು,
ನೀನು ಬೀದು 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 ಅಂತ ನೀ ಎಂತ ಹತ ಮಾಡುವುದು?
ನಾನು ಆಟ ಮಾಡಿದ್ದಲ್ಲ, ಕುದುರೆ ಬಿಡುವಂತ ಆಜ್ಞೆ ಮಾಡ್ತಾ ಇದ್ದದ್ದು.
ನಿನ್ನಲ್ಲೇ ಕೇಳ್ತೇನೆ, ನಿನ್ನಲ್ಲಿ ಕೇಳ್ತೇನೆ.
ಏನು?
ನಿಮ್ಮದು ಕುದುರೆ ಇರುವುದು ಒಂದೇ ಕುದುರೆ ಉಂಟಾ?
ಓ, ಅನೇಕ ಅನೇಕ.
ತುಂಬಾ ಉಂಟಲ್ಲ? ಒಂದು ಕೆಲಸ ಮಾಡು, ಇನ್ನೊಂದು ಕುದುರೆ ಪೂಜೆ ಮಾಡಿ ಬಿದು, ಒಂದ್ ಕೈ ಸಾಮಾನು ನಾಲ್ಕು ಹೊತ್ತ ಬಿದು.
ಹೌದು. ಏನು? ಹ್ಮ್. <laughs>
ಏನು ಒಂದ್ ಕೈ ಸಾಮಾನು ನಾಲ್ಕು ಹೊತ್ತ, ಇನ್ನೊಂದು ಪೂಜೆ ಕುದುರೆ ಮಾಡಿ ಬಿದ.
ಮತ್ತೇನ್ ಮಾಡ್ಲಿ?
ಈಗೆಲ್ಲ ಉಂಟು ಅಂತಾದ್ರೆ ನಾವಿಲ್ಲೆಲ್ಲ ಬರ್ಲಿಕ್ಕೆ ಉಂಟು ಏನೋ ಪುಣ್ಯಾತ್ಮ. ಅದು ಅಶ್ವಮೇಧ ತುರಗ ಪುಣ್ಯಾತ್ಮ.
ಅಂದ್ರೆ ಯಾವ
ಆ ಪೂಜಿಸಿ ಬಿಟ್ಟಂತಹ ತುರಗ ಅದು.
ಯಾವ ಬಣ್ಣದ ಆಗ್ಬೇಕು ಅದು?
ಆ ಪಂಚಬಣ್ಣ.
ಯಾವ ಬಣ್ಣಂದು? ಪಂಚ ಬಣ್ಣ ಅಂದ್ರೆ ಎಂತ?
ಆ
ಎಷ್ಟ ಹದಿನೈದು ನೀನು?
ಐದು. ಹಾ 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 ಹಾ
ಹೌದಾ?
ಐದು.
ಹಾಗಾದ್ರೆ ಕೊಡಲೇಬೇಕು ಆ ತುರಗ.
ಹಾ.
ಏ, ರಾಮನ ಬಗ್ಗೆ ಪರಿಪರಿಯಾಗಿರುವಂತಹ ಹೊಗಳಿಕೆ ನುಡಿಗಳು ಕೇಳಿದ್ದೇವೆ.
ಹಾ ಹಾ ಹ್ಮ್.
ರಾಮನ ಬಗ್ಗೆ ನೀನೇ ವಿಶೇಷತೆಯನ್ನು ಕೂಡಿಸಿ ಹೇಳಬೇಕು ಅಂತಿಲ್ಲ.
ಏನು ಏನು? ಆಹಾ
ಆ ರಾಮನಂತಹ ಪರಾಕ್ರಮಿಯನ್ನ ಸಂಗರದಲ್ಲಿ ಗೆಲ್ಲಬೇಕೆಂಬ ಮನೋವಾಂಛೆ ಹೊಂದಿದವ ನಾನು.
ಹಾ ಆಹಾ.
ಅವ ಬರ್ಬೇಕು ಅಂತಾದ್ರೆ ಮೊದಲು ನಿನ್ನನ್ನು ನೋಡಿಕೊಳ್ಬೇಕಲ್ಲ.
ಜಾಣನಾದವನಿಗೆ ಮಾತಿನ ಪೆಟ್ಟು,
ಈ ಕೋಲನಿಗೆ
ಹಾ, ಬಾಣದ ಪೆಟ್ಟು ಬಾ.
ಕೋಲನಿಗೆ
ದೈತ ದೈತ ದೈತ. ನೋಡಿದನು ಶತ್ರುಘ್ನ ಬಾಲಕನ ರೂಪವನು. ನೋಡಿದನು ಶತ್ರುಘ್ನ ಬಾಲಕನ ರೂಪವನು.
ಆಹಾ
ಮಾಡಿದನು ಮನದೊಳಗೆ ಬಹುಪರಿಯ ಯೋಚನೆಯ. ಮಾಡಿದನು ಮನದೊಳಗೆ ಬಹುಪರಿಯ ಯೋಚನೆಯ.
ಆಹಾ
ರೂಢಿಪನ ಸಾದೃಶ್ಯ ಅಂಗಾಂಗಗಳಲ್ಲಿ ಒಡಮೂಡಿರುವುದು ಅಚ್ಚರಿಯಲ. ರೂಢಿಪನ ಸಾದೃಶ್ಯ ಅಂಗಾಂಗಗಳಲ್ಲಿ ಒಡಮೂಡಿರುವುದು ಅಚ್ಚರಿಯಲ.
ಆ.
ಆಡಿ ಫಲವೇ ನಿನ್ನು ಕೊಡ ವಿಜಯ ಸುತನಿವನೋ, ಆಡಿ ಫಲವೇ ನಿನ್ನು ಕೊಡ ವಿಜಯ ಸುತನಿವನು. ಕಾಡಿನೊಳು ತಾಪಸರ ಬಳಿ ಬಿಡಿದು ಬದುಕಿದನೋ,
ಹೋಯಿತಾ?
ಕಾಡಿನೊಳು ತಾಪಸರ ಬಳಿ ಬಿಡಿದು ಬದುಕಿದನೋ. ಕೂಡಿಕೊಂಡಿವನ ನಾನು ಇವೆ ರಥದೊಳಗಣ್ಣ ಪಾಡರಿಯಲೆಂದೊಯ್ಯಲು. ಕೂಡಿಕೊಂಡಿವನ ನಾನು ಇವೆ ರಥದೊಳಗಣ್ಣ ಪಾಡರಿಯಲೆಂದಯ್ಯಲು. ನೋಡಿದನು ಶತ್ರುಘ್ನ ಬಾಲಕನ ರೂಪವನು. ಆ ಆ ಆ
ಆಡಿದ ಮಾತುಗಳೇ ಬಾಲಕನಿಗೆ ಪಥ್ಯವಾಗಲಿಲ್ಲ. ಹೇಳಿದ ಮಾತನ್ನ ಕೇಳುವ ವ್ಯವಧಾನವು ಇವನಲ್ಲಿಲ್ಲದೆ ಹೋಯಿತು.
ಹಾ
ರಾಮನ ಪರಾಕ್ರಮವನ್ನೇ ಮುರಿತೇನೆ ಅಂತ ಹೇಳಿಕೊಂಡ ಬಾಲಕನ ಸ್ಥಿತಿಗತಿ ಏನಾಯಿತು ನೋಡಿದ್ರ?
ಆ
ಕೊಡವಿಜಯ ಸುತನಿವನು ತಾಪಸಿಗಳ ಆಶ್ರಮದಲ್ಲಿಯೇ ಬೆಳೆದ ಕುವರ ಈತ. ಹಾಗಾದ್ರೆ ಒಂದು ಸಂದರ್ಭ ನಾವನ್ನ ತಮ್ಮಂದಿರು ಹೇಗೋ, ನಮ್ಮ ಸ್ವಭಾವ ಹೇಗೋ ಹಾಗೇ ಕಾಣುತ್ತಾ ಇದನ್ನು ಕಂಡಾಗ ಮತ್ತಿವನಲ್ಲಿ ಏನು ಪ್ರಶ್ನೆ ಕೇಳಲಿಕ್ಕೆ ಸಾಧ್ಯತೆ ಉಂಟು?
ಹ್ಮ್.
ಹ, ಅಣ್ಣ ಇದ್ದಾನೆ, ಇವನ ಕರವನ್ನ ಕಟ್ಟಿ ಅದರ ಮೇಲೆ ಕುಳಿಸಿಕೊಂಡು ನೇರವಾಗಿ ಅಯೋಧ್ಯೆ ನಾಡಿಗೆ ಕರೆದೊಯ್ದರೆ ಅಣ್ಣನೇ ವಿಚಾರಿಸಿಕೊಳ್ಳುತ್ತಾರಲ್ಲ, ಮತ್ತೆ ವಿಳಂಬ ಯಾಕೆ? ಹುಡುಗ.